ನೋಡದೆ ಕಣ್ಣು ಮುಚ್ಚಿಕೊಂಡ, ಗಟ್ಟಿಯಾಗಿ ಕುಳಿತುಕೊಂಡು ಬಿಟ್ಟ ದುರ್ಯೋಧನ. ಇಷ್ಟಾಗ್ತಾ ಇರುವಾಗ ಯಾಕೆ ದುರ್ಯೋಧನನಿಗೆ ಈ ಅವಸ್ಥೆ ಬಂತು ಅಂತಂದರೆ, ಏನೂ ತಪ್ಪು ಮಾಡದ ವ್ಯಕ್ತಿಗಳಿಗೆ ಅವಮಾನವನ್ನು ಮಾಡಲಿಕ್ಕೆ ಹೊರಟಾಗ ಅವರ ಮುಂದೆ ಏನೇ ಅವಮಾನವಾದಾಗ ಆ ಅವಮಾನಿತನಾದ ಮನುಷ್ಯ ತಾನು ಬದುಕುವುದರೊಳಗೆ ಅರ್ಥವಿಲ್ಲ ಎನ್ನುವುದನ್ನು ಗಟ್ಟಿಯಾಗಿ ನಿರ್ಧಾರವನ್ನು ಮಾಡಿಕೊಳ್ತಾನೆ. ಇದು ಮನವರಿಕೆಯಾಗಿ ಬಿಡ್ತದೆ. ಇದು ಅತ್ಯಂತ ನಿಶ್ಚಿತವಾಗಿರುವಂಥ. ನಾವು ಯಾರಿಗೋ ಅವಮಾನವನ್ನು ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ, ಅದೇ ವ್ಯಕ್ತಿ ರಾಜರಾಗಿ ಕುಳಿತುಕೊಂಡಿದ್ದಾನೆ, ಅವನ ಮುಂದೆ ನಮಗೆ ಅವಮಾನವಾಯಿತು ಅಂತಾದರೆ ನಮ್ಮ ಉದ್ದೇಶ ಅವಮಾನ ಮಾಡುವುದು. ತಿರುಗಿ ನಮಗೆ ಅವಮಾನವಾದಾಗ ಅವನಿಗೆ ಇನ್ನು ಮುಖ ಎತ್ತಲಿಕ್ಕೆ ಆಗುವುದೇ ಇಲ್ಲ. ಅವನಿಗೆ ಇರುವ ಆ ಪೆಟ್ಟು, ಅವನಿಗೆ ಬಿದ್ದ ಆ ಏಟುಗಳು, ಆ ತಿರುಗಿ ಆದ ಅವಮಾನದಿಂದ ಆದ ಘಾಸಿ ಇದರು ಎಷ್ಟು ಆಳವಾಗಿ ಆಗಿರ್ತದೆ ಅಂತಂದರೆ ಕೊನಿ ಉಸಿರು ನಿಲ್ಲುವ ಮಟ್ಟಕ್ಕೆ ಆಳವಾದ ಘಾಸಿಯಾಗಿ ಬಿಡ್ತದೆ. ಆದ್ದರಿಂದಾಗಿ ಇನ್ನೊಬ್ಬರಿಗೆ, ಅದರೊಳಗೂ ತಪ್ಪು ಮಾಡದ ಸಾತ್ವಿಕರಾದ ಸಜ್ಜನರಿಗೆ ಅವಮಾನವನ್ನು ಮಾಡಲು ಹೊರಟಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು ಎನ್ನುವುದನ್ನು ದುರ್ಯೋಧನನ ಈ ವೃತ್ತಿಯಿಂದ, ಈ ಕಥೆಯಿಂದ ನಮಗೆ ಸ್ಪಷ್ಟವಾಗಿ ತಿಳಿದು ಬರ್ತದೆ. ಇವತ್ತು ಯಾವುದೋ ಒಬ್ಬ ಸಜ್ಜನರಿಗೆ, ಜ್ಞಾನಿಗಳಿಗೆ, ತಮ್ಮಷ್ಟಕ್ಕೆ ತಾವು ಇರುವ ಸದಾಚಾರ ಸಂಪನ್ನರಿಗೆ ಏನೋ ನಮ್ಮ ಅಹಂಕಾರ, ನಮ್ಮ ದರ್ಪ, ನಮ್ಮ ಮಾನ, ನಮ್ಮ ಜ್ಞಾನ, ಇವುಗಳ ಒಂದು ಏನಂತಾರೆ ನಮ್ಮ ರೂಪ ಅಥವಾ ನಮ್ಮ ಏನಂತಾರೆ ಕುಲ, ಇವುಗಳ ದರ್ಪದಲ್ಲಿ ಅವರಿಗೇನಾದರೂ ನಾವು ಅವಮಾನ ಮಾಡಲಿಕ್ಕೆ ಹೋದಾಗ ದೈವವಶಾತ್ ಅವರ ಮುಂದೇನೆ ನಮಗೇನಾದರೂ ಅವಮಾನವಾಯಿತು ಅಂತಾದರೆ ನಾನು ಬದುಕಿ ಉಳಿಯುವುದಕ್ಕೆ ಸಾಧ್ಯವಿಲ್ಲ ಎನ್ನುವುದಕ್ಕೆ ಜ್ವಲಂತ ನಿದರ್ಶನ ದುರ್ಯೋಧನ. ಈ ಎಲ್ಲ ಅನ್ನಮದ, ಅರ್ಥಮದ, ಅಖಿಲ ವೈಭವದ ಮದ, ಉನ್ನಪ್ರಾಯದ ಮದ, ರೂಪಮದ, ಈ ಎಲ್ಲ ಮದಗಳಿಂದ ದೃಪ್ತನಾದ ದುರ್ಯೋಧನ ಸಾತ್ವಿಕರಾದ, ಸಜ್ಜನರಾದ, ವಿಷ್ಣು ಭಕ್ತರಾದ, ಧರ್ಮಾಚರಣ ತತ್ಪರರಾದ, ಕೃಷ್ಣನ ಅಚ್ಛಿನ್ನ ಭಕ್ತಾಗ್ರೇಸರರಾದ ಪಾಂಡವರಿಗೆ ಅವಮಾನವನ್ನು ಮಾಡಲಿಕ್ಕೆ ಹೋದ. ಗಂಧರ್ವರಿಂದ ಅವಮಾನ, ಪಾಂಡವರ ಎದುರಿಗೇನೆ ಗಂಧರ್ವರಿಂದ ಅವಮಾನವಾಯಿತು. ಆ ಅವಮಾನದ ಘಾಸಿ ಯಾವ ಮಟ್ಟಕ್ಕೆ ಆಯಿತು ಅಂತಂದರೆ ದುರ್ಯೋಧನ ಇನ್ನು ನಾನು ಬದುಕಲಾರೆ ಅಂತ ಹೇಳಿ ಗಟ್ಟಿಯಾಗಿ ಪ್ರಾಯೋಪವೇಶಕ್ಕೆ ಕುಳಿತುಕೊಂಡು ಬಿಡ್ತಾನೆ. ಹೇಗೆ ಕುಳಿತುಕೊಂಡ ಅಂತಂದರೆ ಸಂಸ್ಪೃಶ್ಯ ಅಪಹ, ಕೈ ತೊಳೆದುಕೊಂಡ, ಶುಚಿರ್ಭೂತ ಮಡಿಯಾದ.